ಆರ್ಥಿಕವಾಗಿ, ರಾಜಕೀಯವಾಗಿ ಸಾಕಷ್ಟು ಪ್ರಾತಿನಿಧ್ಯವನ್ನು ಮತ್ತು ಪ್ರಗತಿಯನ್ನು ಹೊಂದಿರತಕ್ಕಂಥ ಪಂಚಮಶಾಲಿ ಜನಾಂಗದವರು ಇವತ್ತು ತಮ್ಮ ಜನಾಂಗವನ್ನು ಟೂ ಎ ಮೀಸಲಾತಿಯ ಗುಂಪಿಗೆ ಒಳಪಡಿಸಬೇಕು ಅಂತಕ್ಕಂಥ ಒಂದು ಅಂಶವನ್ನು ಇಟ್ಟುಕೊಂಡು ಇವತ್ತು ಅಲ್ಲಲ್ಲೇ, ಅದರಲ್ಲೂ ವಿಶೇಷವಾಗಿ ಬೆಳಗಾವಿಯ ಅಧಿವೇಶನದ ಮೂಲಕ ಜನರ ಗಮನವನ್ನು ಸೆಳೆಯೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಖಂಡನೀಯ ಅಂತ ಅಂದ್ಬಿಟ್ಟು ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ತಮ್ಮ ಎದುರು ನಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಪ್ರಸ್ತುತ ಚಿನ್ನಪ್ಪರೆಡ್ಡಿ ವರದಿಯ ಪ್ರಕಾರ ಪಂಚಮಶಾಲಿ ಜನಾಂಗದವರು ತ್ರೀ ಗು ಬಿ ಗುಂಪಿನಲ್ಲಿ ತ್ರೀ ಬಿ ಗುಂಪಿನಲ್ಲಿ ಮೀಸಲಾತಿಯ ಸೌಲಭ್ಯವನ್ನು ಪಡಿತಾ ಇದ್ದಾರೆ. ಆ ಮೀಸಲಾತಿಯ ಸೌಲಭ್ಯದಲ್ಲಿ ಸುಮಾರು ಐದು ಪರ್ಸೆಂಟು ಮೀಸಲಾತಿ ಇದೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತು. ಆದರೆ ಈ ಜನಾಂಗದವರು ನನಗೆ ಗೊತ್ತಿರೋ ಹಾಗೆ ಸಾಕಷ್ಟು ಪ್ರಗತಿಯನ್ನು ಹೊಂದಿದ್ದಾರೆ. ಇವತ್ತು ಕಳೆದ ಒಂದು ಸಾಲಿನಲ್ಲಿ ಸುಮಾರು ಒಂಬತ್ತರಿಂದ ಹತ್ತಕ್ಕಿಂತ ಹೆಚ್ಚು ಜನ ಎಮ್ ಎಲ್ ಎಗಳಿದ್ದರು. ಆದರೆ ಇಂತಹ ಒಂದು ಸಮಾಜ ಶೈಕ್ಷಣಿಕವಾಗಿ, ಆನಂತರದಲ್ಲಿ ಸಾಮಾಜಿಕವಾಗಿ, ಹಾಗೆಯೇ ಆರ್ಥಿಕವಾಗಿ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಸಾಕಷ್ಟು ಪ್ರಗತಿಯನ್ನು ಹೊಂದಿದ್ದರೂ ಸಹ ನಮ್ಮನ್ನು ಟೂ ಎ ಗುಂಪಿಗೆ ಸೇರಿಸಿ ಅಂತ ಅಂದ್ಬಿಟ್ಟು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಟೂ ಎ ಗುಂಪಿನಲ್ಲಿ ಅತ್ಯಂತ ಹಿಂದುಳಿದ ಜಾತಿಯವರಾಗಿರ್ತಕ್ಕಂಥ ಅಗಸರು, ಬೆಸ್ತರು, ಕುಂಬಾರರು, ಉಪ್ಪಾರರು, ಆನಂತರದಲ್ಲಿ ಮೊಗವೀರರು, ವಿಶ್ವಕರ್ಮ ಜಾತಿಯವರು, ಆನಂತರದಲ್ಲಿ ಕುರುಬರು, ಈಡಿಗರು ಇತ್ಯಾದಿ ನೂರ ಎರಡು ಜಾತಿಗಳನ್ನು ಸೇರಿಸಲಾಗಿದೆ ಅಂತಕ್ಕಂಥದ್ದು. ಟೂ ಎ ಗುಂಪಿನಲ್ಲಿ ನೂರ ಎರಡು ಜಾತಿಗಳ ಒಂದು ಗುಂಪನ್ನು ಸೇರಿಸಲಾಗಿದೆ. ಈ ನೂರ ಎರಡು ಜಾತಿಗಳ ಗುಂಪಿನಲ್ಲಿ ನಮ್ಮನ್ನು ಸೇರಿಸಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಪ್ರಾಯಶಃ ನನಗನ್ಸುತ್ತೆ ಈ ನೂರ ಎರಡು ಜಾತಿಗಳು ಏನಿದಾವಲ್ಲ ಅವರು ಇವತ್ತಿಗೂ ಸಹ ಯಾವುದೇ ಕ್ಷೇತ್ರದಲ್ಲೂ ಸಾಕಷ್ಟು ಪ್ರಾತಿನಿಧ್ಯವನ್ನು ಪಡೆದಿಲ್ಲ. ಆದರೆ ಇಂತಹ ಪ್ರಾತಿನಿಧ್ಯ ಇಲ್ಲದೆ ಇರತಕ್ಕಂಥ, ರಾಜಕೀಯವಾಗಿ ಬಲಾಢ್ಯರಿಲ್ಲದೆ ಇರತಕ್ಕಂಥ ಜನಾಂಗದ ಜೊತೆಗೆ ನಮ್ಮ ಜಾತಿಯನ್ನು ಅಥವಾ ನಮ್ಮ ಜನಾಂಗವನ್ನು ಸೇರಿಸಿ ಅಂತ ಅಂದ್ಬಿಟ್ಟು ಸ್ವಾಮೀಜಿಯವರ ನೇತೃತ್ವದಲ್ಲಿ ಅವರು ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥದ್ದು ಈ ನೂರ ಎರಡು ಹಿಂದುಳಿದ ಜಾತಿಗಳ ಅನ್ನದ ತಟ್ಟೆಯಲ್ಲಿ ಆ ಅನ್ನದ ಬುತ್ತಿಯನ್ನು ಕಿತ್ಕೊಳ್ಳೋದಕ್ಕೆ ಹೊರಟಿದ್ದಾರೆ ಅಂತಕ್ಕಂಥದ್ದು. ಮತ್ತು ಈ ವಿಚಾರದಲ್ಲಿ ನಾವು ತೀವ್ರ ಖಂಡನೆಯನ್ನು ವಿವಿಧ ಜಾತಿ ಸಂಘಟನೆಗಳು ವ್ಯಕ್ತಪಡಿಸ್ತಾ ಇದ್ದೀವಿ. ಬಂಧುಗಳೇ, ಇಂತಹ ಒಂದು ಪರಿಸ್ಥಿತಿಯಲ್ಲಿ ನಾವು ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು ಏನು ಅಂತ ಅಂದರೆ, ಸ್ವಾಮೀಜಿ ಅಂತಕ್ಕಂಥ ಒಂದು ಹೆಸರನ್ನ ಇಟ್ಕೊಂಡು ಬೀದಿ ರಂಪಾಟವನ್ನು ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಯಾಕೆ ಅಂತ ಅಂದರೆ, ಇವತ್ತು ಸಾರ್ವಜನಿಕವಾಗಿ ಅವರು ಚರ್ಚೆಗೆ ಬರಲಿ, ಯಾವ ಯಾವ ಜಾತಿಯವರು ಎಷ್ಟೆಷ್ಟು ಪ್ರಾತಿನಿಧ್ಯವನ್ನು ಪಡ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನು ಸಾರ್ವಜನಿಕವಾಗಿ ಅವರು ನಮ್ಮ ಎದುರು ಸವಾಲಿನ ಜೊತೆಗೆ ಜವಾಬಿನ ಒಂದು ಅಂಶಕ್ಕೆ ಸಂಬಂಧಪಟ್ಟಂತೆ ಅವರು ಪಾರ್ಟಿಸಿಪೇಟ್ ಮಾಡಲಿ, ನಾವು ಅದಕ್ಕೆ ತಕ್ಕ ಉತ್ತರವನ್ನು ಕೊಡೋಣ ಅಂತ ಅಂದ್ಬಿಟ್ಟು ಈ ಟೂ ಎ ಗುಂಪಿಗೆ ಇವರನ್ನು ಸೇರಿಸಬೇಕು ಅಂತ ಏನು ಹೋರಾಟವನ್ನು ಮಾಡ್ತಾ ಇದ್ದಾರಲ್ಲ, ಇವತ್ತು ಕರ್ನಾಟಕದಲ್ಲಿ ಸುಮಾರು ಐದು ಹಿಂದುಳಿದ ಆಯೋಗದ ವರದಿಗಳು ಏನು ಹೇಳ್ತವೆ ಅಂತ ಅಂದರೆ, ಯಾವುದೇ ಕಾರಣಕ್ಕೂ ಪಂಚಮಶಾಲಿ ಜನಾಂಗವನ್ನು ಹಿಂದುಳಿದ ಜಾತಿಯ ಪಟ್ಟಿಯಲ್ಲಿ ಅದರಲ್ಲೂ ಟೂ ಎ ಗುಂಪಿಗೆ ಸೇರಿಸೋದಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು. ಈ ವಿಚಾರವನ್ನು ಪ್ರಾಯಶಃ ದೇವರಾಜ ಅರಸು ಕಾಲದಿಂದ ನಾಗನಗೌಡ ಸಮಿತಿ ವರದಿನೂ ಹೇಳಿದೆ, ಹಾಗೆಯೇ ಹಾವನೂರು ವರದಿನೂ ಹೇಳಿದೆ, ಹಾಗೆಯೇ ವೆಂಕಟಸ್ವಾಮಿ ಆಯೋಗದ ವರದಿನೂ ಹೇಳಿದೆ, ಹಾಗೆಯೇ ವಿವಿಧ ಆಯೋಗಗಳು ಈ ಜಾತಿಯನ್ನು ಟೂ ಎ ಗುಂಪಿಗೆ ಸೇರಿಸೋದಕ್ಕೆ ಬರೋದಿಲ್ಲ, ಹಿಂದುಳಿದ ಜಾತಿಯ ಪಟ್ಟಿಗೆ ಇವರು ಬರೋದಿಲ್ಲ ಅಂತಕ್ಕಂಥದ್ದನ್ನು ಸ್ಪಷ್ಟಪಡಿಸಿದ್ದಾರೆ. ಕಳೆದ ಸಾಲಿನಲ್ಲಿ ಅಧಿಕಾರ ನಡೆಸಿದಂಥ ಬಿ ಜೆ ಪಿ ಸರ್ಕಾರನೂ ಸಹ ಈ ಅಂಶವನ್ನು ತಳ್ಳಿ ಹಾಕಿದೆ ಅಂತಕ್ಕಂಥದ್ದು. ರಾಜ್ಯ ಮಟ್ಟದಲ್ಲೂ ಇವರ ಕೋರಿಕೆಯನ್ನು ತಳ್ಳಿ ಹಾಕಿದೆ, ಹಾಗೆಯೇ ಕೇಂದ್ರ ಮಟ್ಟದಲ್ಲೂ ಇವರ ಕೋರಿಕೆಯನ್ನು ತಳ್ಳಿ ಹಾಕಿಲಾಗ ತಳ್ಳಿ ಹಾಕಲಾಗಿದೆ ಅಂತಕ್ಕಂಥದ್ದು. ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಮುನ್ನೂರ ನಲವತ್ತರ ಪರಿಚ್ಛೇದದ ಪ್ರಕಾರ ಯಾವುದೇ ಒಂದು ಜಾತಿಯನ್ನ ಹಿಂದುಳಿದ ಜಾತಿಗೆ ಸೇರಿಸಬೇಕು ಅಂತ ಅಂದರೆ ಹಿಂದುಳಿದ ಆಯೋಗದ ವರದಿಯಲ್ಲಿ ಅದು ಬರಬೇಕು, ಹೆಸರು ಬರಬೇಕು, ಮತ್ತು ಹಿಂದುಳಿದ ಆಯೋಗದ ಆಯೋಗದವರು ಆ ಜಾತಿಯನ್ನ ಮೆನ್ಷನ್ ಮಾಡಬೇಕು. ಇವರು ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ಹಿಂದುಳಿದಿದ್ದಾರೆ, ಆದ್ದರಿಂದ ಇವರನ್ನ ಸೇರಿಸಬೇಕು ಅಂತಕ್ಕಂಥದ್ದು. ಆ ರೀತಿಯ ಪ್ರಕ್ರಿಯೆ ಎಲ್ಲೂ ನಡೆದಿಲ್ಲ ಅಂತಕ್ಕಂಥದ್ದು. ಆದರೆ ಇವರು ಒಂದು ರೀತಿಯಲ್ಲಿ ಗೂಂಡಾ ಪ್ರವೃತ್ತಿಯ ಮೂಲಕ ಈ ಒಂದು ಜಾತಿ ಜನಾಂಗವನ್ನ ಟೂ ಎ ಗುಂಪಿಗೆ ಸೇರಿಸಬೇಕು ಅಂತ ಏನು ಆಗ್ರಹ ಪಡಿಸ್ತಾ ಇದ್ದಾರಲ್ಲ, ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಜನಾಂದೋಲನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಜನರಿಗೆ ವಸ್ತುಸ್ಥಿತಿಯನ್ನು ತಿಳಿಸೋದಕ್ಕೆ ನಾವೆಲ್ಲ ಬಯಸ್ತೀವಿ. ಈ ನಿಟ್ಟಿನಲ್ಲಿ ನೆಕ್ಸ್ಟು ಏನು ಹದಿನೆಂಟನೇ ತಾರೀಕು ಇದೆಯಲ್ಲ, ಒಂದು ಬೃಹತ್ ಪ್ರತಿಭಟನೆಯನ್ನು ಸಹ ನಾವು ಶಿವಮೊಗ್ಗದಲ್ಲಿ ಹಮ್ಮಿಕೊಂಡಿದ್ದೀವಿ ಅಂತಕ್ಕಂಥ ಅಂಶವನ್ನು ನಿಮಗೆ ನಾನು ಇಲ್ಲಿ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಈಗ ರಾಜ್ಯದ ಜಂಟಿ
ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ರಾಚಪ್ಪ ಅವರು ವಿವಿಧ ಏನು ಡಿಟೇಲ್ ಆಗಿ ಹೇಳಬೇಕು ಹೇಳಿದ್ದಾರೆ. ಆದರೆ ತಮಗೆಲ್ಲ ಗುರ್ತಿದ್ದಂಗೆ ಈ ಒಂದು ವಾರದಲ್ಲಿ ಬೆಳಗಾಮಲ್ಲಿ ಏನು ನಡೀತಾ ಇದೆ ಅಂತ ಹೇಳಿ ನೀವು ನಾವು ಎಲ್ಲ ನೋಡಿದ್ದೀವಿ. ಅಹಿಂದ ಅವರು ಇಂಥ ಒಂದು ಚಟುವಟಿಕೆಗೆ ಖಂಡಿಸ್ತೀವಿ ನಾವು. ರಾಜ್ಯ ಜಂಟಿ ಸಂಚಾಲಕನಾಗಿ ನಾನು ಅಹಿಂದದಲ್ಲಿ. ಬಟ್ ಇದೇನಾಗಿದೆ, ಯಾರ್ದೋ ಹಕ್ಕನ್ನು ಕಸ್ಕೋಬೇಕು, ಜಬರ್ದಸ್ತಿ ಮಾಡಿ ಗುಂಡಾಗಿರಿ ಮಾಡಿ ಕಸ್ಕೋಬೇಕಂದ್ರೆ ನೂರ ಎರಡು ಜಾತಿಯವರ ಹಕ್ಕನ್ನು ಹಿಂದುಳಿದವ್ರದ್ದು ನಾವು ಕಸ್ಕೊಳ್ಳೋಕ್ಕೆ ಈ ಪ್ರಯತ್ನ ಪಡ್ತೀವಿ ಅಂತ ಒಂದು ಸ್ವಾಮಿ ಮುಖಾಂತರ ಏನವರು ಹೋರಾಟವನ್ನು ಅನ್ಕಾನ್ಸ್ಟಿಟ್ಯೂಷನಲ್, ಸಂವಿಧಾನ ವಿರೋಧ ಅದು. ಅವರು ಜಬರ್ದಸ್ತಿ ಮಾಡಿ ನಾವು ಇವರಿಂದ ಕಸ್ಕೊಳ್ಳೋಣ ಅಂತ ಏನು ಪ್ರಯತ್ನ ಪಟ್ಟಿದ್ದಾರೆ, ಅದು ತಪ್ಪು. ನಾವು ಅದಕ್ಕೆ ಖಂಡಿಸ್ತೀವಿ. ಯಾಕೆಂದರೆ ನೂರ ಎರಡು ಜಾತಿಗೆ ಇವರು ವಿರೋಧ ಇವರು ಮಾಡ್ತಾ ಇರೋದು ದೊಡ್ಡ ತಪ್ಪು. ಅವರು ಮುಂದೆ ಅವರಿಗೆ ಆ ನೂರ ಎರಡು ಜಾತಿ ಏನಿದ್ದಾವೆ ಅವ್ರು ಬುದ್ಧಿ ಕಲಿಸ್ತಾರೆ ಇವರಿಗೆ. ಹಾಗಾಗಿ ನಾವು ಈಗ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಮಾನ್ಯ ಮುಖ್ಯಮಂತ್ರಿಯವರಿಗೆ ಅನೇಕ ತಿಂಗಳಿಂದ ನಾವು ಕಾಂತರಾಜ್ ವರದಿ ಜಾರಿಗೆ ತನ್ನಿ ಅಂತ ಹೇಳಿ ಒತ್ತಡ ಮಾಡ್ತಾ ಇದ್ದೀವಿ. ಅವರು ಆಶ್ವಾಸನೆ ಕೊಡ್ತಾ ಇದ್ದಾರೆ ನಮಗೆ, ನಾವು ತಂದೆ ತರ್ತೀವಿ ಅಂತ. ಅದು ತಂದರೆ ಯಾವ್ಯಾವ ಜಾತಿ ಎಷ್ಟಿದೆ ಅದರಲ್ಲಿ ಆ ಲೆಕ್ಕದ ಪ್ರಕಾರ ಅವರವರಿಗೆ ಏನು ಹಕ್ಕಿದೆ ಅದು ಹಂಚಲಿ ಅಂತ ನಾನು ಮಾನ್ಯ ಪತ್ರಕರ್ತರಿಗೆ ನಾನು ಮನವಿ ಮಾಡ್ತೀನಿ. ಆಮೇಲೆ ಅದ್ರ ಜೊತೆಗೆ ಇನ್ನೊಂದು ಒಳ ಮೀಸಲಾತಿದು ಒಂದು ಸಮಸ್ಯೆ ಇದೆ, ಅದನ್ನು ರಾಜ್ಯ ಸರ್ಕಾರ ನಾವು ಅದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ನಾವು ಮಾನ್ಯ ಮುಖ್ಯಮಂತ್ರಿಯವರು ರಾಜ್ಯ ಸರ್ಕಾರಕ್ಕೆ ಕಾಂತರಾಜ್ ವರದಿಯನ್ನು ಜಾರಿಯಲ್ಲಿ ತರಲೇಬೇಕು, ಶೀಘ್ರದಲ್ಲಿ ತರಬೇಕು. ಯಾರ್ಯಾರು ಎಷ್ಟೆಷ್ಟಿದ್ದಾರೆ ಅಂತ ಹೇಳಿ ಜನಕ್ಕೆ ಗುರ್ತಾಗ್ಬಿಡಲಿ ಯಾವ ಜಾತಿ ಎಷ್ಟಿದೆ ಅಂತ. ನಮ್ಮ ಸಿಸ್ಟಮಲ್ಲಿ, ನಮ್ಮ ಕೇಂದ್ರ ಸರ್ಕಾರ ಸಿಸ್ಟಮಲ್ಲಿ, ರಾಜ್ಯ ಸರ್ಕಾರ ಸಿಸ್ಟಮಲ್ಲಿ ಏನಿದೆ ಅಂದರೆ ಎಷ್ಟು ಯಾವ್ಯಾವ ಪ್ರಾಣಿ ಕಾಡಲ್ಲಿದೆ ಅದಕ್ಕೆ ಆ ಸಂಖ್ಯೆಯನ್ನು ಸರ್ವೆ ಮಾಡಿ ರಾಜ್ಯ ಸರ್ಕಾರ ಹತ್ರನೂ ಇದೆ. ಹುಲಿ ಎಷ್ಟಿದ್ದಾವೆ, ಸಿಂಹ ಎಷ್ಟಿದ್ದಾವೆ, ಆನೆ ಎಷ್ಟಿದ್ದಾವೆ, ಹೆಣ್ಮರಿ ಎಷ್ಟಿದೆ, ಗಂಡ್ಮರಿ. ಬಟ್ ನೂರ ನಲ್ವತ್ತು ಕೋಟಿ ಜನ ಯಾರ್ಯಾರು ಯಾವ್ಯಾವ ಜಾತಿ ಇದೆ ಅಂತ ಹೇಳಿ ಅದು ಸರ್ವೆ ಮಾಡಿಸಿ ಅದು ಕಾನೂನು ಮಾಡೋಕ್ಕೆ ಹಿಂದೆ ಹೊಡಿತಾರೆ ಅಂದರೆ ಎಲ್ಲೋ ಮುಚ್ಚಿ ಇದು ಬಚ್ಚಕ್ಬಿಟ್ಟು ಯಾರೋ ಕಡಿಮೆ ಸಂಖ್ಯೆಯಲ್ಲಿರೋರು ನಾವೇ ಇಲ್ಲಿ ಬಲವಾಗಿದ್ದೀವಿ ಅಂತ ಹೇಳಿ ತೋರಿಸ್ಕೊಂಡು ಎಲ್ಲ ಸರ್ಕಾರದ ಬೆನಿಫಿಟ್ಗಳು ಎಲ್ಲ ರಾಜಕೀಯವಾಗಿ ಎಲ್ಲ ಅರವತ್ತು ಎಮ್ ಎಲ್ ಎ, ಅರವತ್ತೈದು ಎಮ್ ಎಲ್ ಎ, ಆ ನಲ್ವತ್ತು ಎಮ್ ಎಲ್ ಸಿಗಳು, ಈ ಬೇರೆಯವ್ರ ಹಕ್ಕನ್ನು ವೀಕರ್ ಸೆಕ್ಷನ್ ಏನಿದ್ದಾರೆ, ಅಲ್ಪಸಂಖ್ಯಾತರು ಮೈನಾರಿಟಿ ಏನಿದ್ದಾರೆ, ಅವ್ರು ಯಾವ ಮಟ್ಟಕ್ಕಿದ್ದಾರೆ ಅಂತ ಹೇಳಿ ಈ ತಮ್ಮೆಲ್ಲ ಪತ್ರಕರ್ತರಿಗೆ ಗೊತ್ತಿದೆ. ನಾವು ಇಷ್ಟೇ ಮನವಿ ಮಾಡೋದು, ಯಾವುದೇ ಕಾರಣಕ್ಕೂ ವೀಕರ್ ಸೆಕ್ಷನ್ ಅಪ್ಲಿಫ್ಟ್ ಆಗಬೇಕು. ಅವ್ರು ಆಗ್ಬೇಕಂದ್ರೆ ಅವ್ರಿಗೆ ನ್ಯಾಯ ಕೊಡಬೇಕು. ಈಗ ಏನು ನೂರ ಎರಡು ಜಾತಿಯವ್ರದ್ದು ಏನು ರಿಸರ್ವೇಷನ್ ಇಟ್ಟಿದ್ದಾರೆ, ಅದರಲ್ಲೂ ಇವರು ಕಸ್ಕೊಳ್ಳೋಕ್ಕೆ ಇನ್ನೊಂದು ಯಾವುದು ಬಲವಾಗೆ ಬೆಲ್ ಬೆಳೆದಿರೋದಂಥ ಅದು ಸಮುದಾಯ ಅವರು ಪ್ರಯತ್ನ ಪಡ್ತಾರೆ ಅಂದರೆ ಇದಕ್ಕೆ ನಾವು ಖಂಡಿಸ್ತೀವಿ. ಮಾನ್ಯ ಪತ್ರಕರ್ತರಿಗೆ ನಾನು ಮನವಿ ಮಾಡೋದು, ತಾವು ಅನೇ ಎಲ್ಲ ಬಾರಿ ನಮಗೆ ಸಹಕಾರ ಕೊಡಬೇಕು. ಯಾಕೆಂದರೆ ಅಹಿಂದ ಏನಿದೆ ಈಗ ಸುಮಾರು ಎಪ್ಪತ್ತೆರಡು ಪರ್ಸೆಂಟ್ ಅಹಿಂದ ಇದ್ದೀವಿ ನಾವು ಈ ರಾಜ್ಯದಲ್ಲಿ. ಸೊ ನೀವು ನಮ್ಮ ಅಹಿಂದಗೆ ಸಂಪೂರ್ಣ ಬೆಂಬಲ ಕೊಡಬೇಕು. ಇನ್ನು ಮುಂದೇನು
ಅಂತ ಸಣ್ಣ ಸಣ್ಣ ಜಾತಿಗಳು, ಉದಾಹರಣೆಗೆ ಅಗಸರಿದ್ದಾರೆ, ಕುಂಬಾರರಿದ್ದಾರೆ, ಈಡಿಗರಿದ್ದಾರೆ, ದೇವಾಡಿಗರಿದ್ದಾರೆ, ವಿಶ್ವಕರ್ಮ ಇದ್ದಾರೆ, ಮೊಯ್ಲಿ ಇದ್ದಾರೆ, ಹೀಗೆ ಒಂದು ನೂರ ಎರಡು ಜಾತಿಗಳಿದ್ದಾವೆ. ಅವರು ಇವರ ಜಾತಿಗಳ ಜೊತೆಗೆ ಕಾಂಪಿಟೇಷನ್ಗೆ ಇಳಿದ್ರೆ, ಅಂದರೆ ಟೂ ಎ ಗುಂಪಿಗೆ ಇವರು ಬಂದುಬಿಟ್ರೆ ಪ್ರಾಯಶಃ ಇವರಿಗೆ ಒಂದು ಎರಡು ಪ್ರಾತಿನಿಧ್ಯ ಸಣ್ಣ ಪುಟ್ಟ ಸೌಲಭ್ಯ ಸಿಗುತ್ತಲ್ಲ, ಆ ಸೌಲಭ್ಯಗಳು ಮುಂದಿನ ದಿನಗಳಲ್ಲಿ ಸಿಗೋದಿಲ್ಲ. ಯಾಕೆಂದರೆ ಕಳೆದ ಸಾಲಿನಲ್ಲಿ ಎಮ್ ಎಲ್ ಎಗಳೇ ಹೆಚ್ಚು ಕಡಿಮೆ ಒಂಬತ್ತರಿಂದ ಹದಿಮೂರು ಜನ ಇದ್ದಾರೆ ಎಲ್ಲಿ ಪಂಚಮಶಾಲಿ ವರ್ಗದಲ್ಲಿ ಅಂತ ಅಂದ್ಬಿಟ್ಟು ಅಂಕಿಅಂಶಗಳು ಹೇಳ್ತವೆ. ಆದರೆ ಇವತ್ತು ಅಗಸರು ಎಷ್ಟು ಜನ ಎಮ್ ಎಲ್ ಎಗಳಿದ್ದಾರೆ, ಈಡಿಗರು ಎಷ್ಟು ಜನ ಎಮ್ ಎಲ್ ಎಗಳಿದ್ದಾರೆ, ಅಥವಾ ಕುರುಬರು ಎಷ್ಟು ಜನ ಇದ್ದಾರೆ, ದೇವಾಡಿಗರು ಎಷ್ಟು ಜನ ಇದ್ದಾರೆ, ವಿಶ್ವಕರ್ಮರು ಎಷ್ಟು ಜನ ಇದ್ದಾರೆ. ಅತ್ಯಂತ ಸಣ್ಣ ಪುಟ್ಟ ಜಾತಿಗಳಿಗೆ ಇವತ್ತು ಏನೂ ಸವಲತ್ತುಗಳು ಸಿಗ್ತಾ ಇಲ್ಲ. ಇವರು ಇಲ್ಲಿಗೆ ಬಂತು ಅಂತ ಅಂದರೆ ಇವರ ಒಂದು ಏನೋ ಬಲಾಢ್ಯತನದಿಂದ ಇವರ ಎಲ್ಲ ಸೌಲಭ್ಯಗಳನ್ನು ಅವರು ಕಿತ್ಕೊಳ್ಳೋ ಪಾಸಿಬಿಲಿಟಿ ಹೆಚ್ಚಿರೋದ್ರಿಂದ ಯಾವುದೇ ಕಾರಣಕ್ಕೂ ಅವರ ಹಕ್ಕನ್ನು ಅವ್ರು ಕೇಳ್ಕೊಳ್ಳಿ, ಆದರೆ ಟೂ ಎ ಗುಂಪಿಗೆ ಸೇರಿಸಿ ಅಂತಕ್ಕಂಥದ್ದು ಇದೆಯಲ್ಲ, ಅದನ್ನು ನಾವು ಬಲವಾಗಿ ಖಂಡಿಸ್ತೀವಿ.
ಸರ್, ಪಂಚಮಸಾಲಿ ಅವ್ರದ್ದು
ಈಗ ನಾನು ಆಗಲೇ ಸ್ಪಷ್ಟಪಡಿಸಿದ್ದೀನಿ, ಯಾವುದೇ ಕಾರಣಕ್ಕೂ ಸರ್ಕಾರದವರು ಈ ಜಾತಿಯನ್ನು ಒಂದು ವೇಳೆ ಸೇರಿಸಿದ್ರು ಅಂತ ಇಟ್ಕೊಳ್ಳಿ ಟೂ ಎ ಗುಂಪಿಗೆ, ಅದು ಸಿಂಧು ಆಗೋದಿಲ್ಲ. ಯಾಕೆ ಅಂತ ಅಂದರೆ ಯಾವುದೇ ಒಂದು ಜಾತಿಯನ್ನು ಒಂದು ಗುಂಪಿಗೆ ಸೇರಿಸಬೇಕು ಅಥವಾ ಬಿಡಬೇಕು ಅನ್ನೋದು ಆಯೋಗಕ್ಕೆ ಸಂಬಂಧಪಟ್ಟ ವಿಚಾರ, ಹಿಂದುಳಿದ ಆಯೋಗಕ್ಕೆ ಸಂಬಂಧಪಟ್ಟ ವಿಚಾರ ಹೊರತು ಅವರು ರೆಕಮೆಂಡ್ ಮಾಡಿದ್ರೆ ಮಾತ್ರ ಸೇರಿಸ್ಬೋದೇ ಹೊರತು ಸರ್ಕಾರ ಒಂದು ವೇಳೆ ಸೇರಿಸ್ತು ಅಂತ ಇಟ್ಕೊಳ್ಳೋದು, ನಾಳೆ ಕೋರ್ಟಿಗೆ ಹೋಯ್ತು ಅಂತಂದರೆ ಅದು ಬಿದ್ದೋಗುತ್ತೆ. ಯಾಕೆ ಅಂತಂದರೆ ಮುನ್ನೂರ ನಲವತ್ತರ ಪರಿಚ್ಛೇದದ ಪ್ರಕಾರ, ಕಾನ್ಸ್ಟಿಟ್ಯೂಷನ್ ಪ್ರಕಾರ ಏನು ಹೇಳುತ್ತೆ ಅಂತ ಅಂದರೆ ಯಾವ ಜಾತಿಯನ್ನು ಹಿಂದುಳಿದ ಜಾತಿ ಅಂತ ಗುರುತಿಸಬೇಕು ಅನ್ನೋದು ಆಯೋಗಕ್ಕೆ ಬಿಟ್ಟ ವಿಚಾರ, ಅದನ್ನು ಸರ್ಕಾರ ತೀರ್ಮಾನ ಮಾಡೋದಲ್ಲ. ಆದ್ದರಿಂದ ಈ ನಿಟ್ಟಿನಲ್ಲಿ ಸರ್ಕಾರಕ್ಕೂ ನಾವು ಸ್ಪಷ್ಟಪಡಿಸೋದೇನಂತ ಅಂದರೆ ನೀವು ಇವುಗಳ ಎಲ್ಲ ಎಲ್ಲ ಅಂಶಗಳನ್ನು ಪರಿಶೀಲಿಸಬೇಕು, ಆ ನಂತರದಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ಳಬೇಕು ಅಂತಕ್ಕಂಥದ್ದು ಆ ಸರ್ಕಾರದ ಗಮನಕ್ಕೂ ಬರಬೇಕು ಅಂತ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.
ಹಂಗೆ ನೋಡಿದ್ರೆ ಮುಸ್ಲಿಮ್ಸ್ ಅವ್ರಿಗೆ ನಾಲ್ಕು ಪರ್ಸೆಂಟ್ ಇಲ್ಲ ಅಂತ ಬಿಟ್ಟನೇ ಇದೆ, ಅದು ಅವ್ರಿಗೆ ಕೊಟ್ಟಿದಾರಲ್ಲ ಈಗ.
ಮುಸ್ಲಿಮ್ಸ್ ಅಂತ ಕೊಟ್ಟಿಲ್ಲ ಅಲ್ಲಿ. ಮುಸ್ಲಿಮ್ಸ್ನಲ್ಲಿ ಒಂದೊಂದು ಜಾತಿಗಳು, ಕೆಲವು ಜಾತಿಗಳು, ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಪಿಂಜಾರ ಅಂತ ಇದೆ, ಇನ್ನೊಂದು ಜಾತಿ ಇದೆ, ಹಾಗೇನೆ ಅಂಥವರಿಗೆ ಕೊಟ್ಟಿದ್ದಾರೆ ಹೊರತು ಆ ಧರ್ಮದ ಆಧಾರಿತ ಜಾ ಮೀಸಲಾತಿಯನ್ನು ಏನು ಕೊಟ್ಟಿಲ್ಲ ಅಲ್ಲಿ.
ವೀಕರ್ ಸೆಕ್ಷನ್ ಮುಸ್ಲಿಮ್ಸಲ್ಲಿ ಯಾರು ವೀಕರ್ ಸೆಕ್ಷನ್ ಇನ್ಕಮ್.